ಏನಾಯ್ತು ಅಂತ ಏಕದಂತ ನಿಂತ್ಕೋ. ನೀನ್ ನೋಡೇನು ನೋಡ್ದೇ ಇರೋ ತರ ಹೋಗ್ತಿದ್ಯಾ? ನನ್ ಮೇಲೆ ಬೇಜಾರ್ ಮಾಡ್ಕೊಂಡಿದ್ಯಾ? ಸಾರಿ ಕಣೋ. ನಿನ್ ಬರ್ಡೇ ದಿವಸನೂ ಅವನ್ ಬರ್ಡೇ ಇತ್ತು. ಎಲ್ಲಿಗ್ ಬಂದ್ರೆ ಅವನಿಗೆ ಬೇಜಾರಾಗುತ್ತೆ, ಅಲ್ಲಿಗೆ ಹೋದ್ರೆ ನಿನಗ್ ಬೇಜಾರಾಗುತ್ತೆ ಅಂತ ನಾನು ಎಲ್ಲಿಗೆ ಹೋಗ್ದೆ ಇವಳ ಜೊತೆ ದೇವಸ್ಥಾನಕ್ಕೆ ಹೋಗಿದ್ದೆ.
ದೇವಸ್ಥಾನಕ್ಕೆ ಹೋಗಿದ್ದು ಅವನ ಹೆಸರಲ್ಲಿ ಒಳ್ಳೇದಾಗ್ಲಿ ಅಂತ ಕೇಳೋಕೆ. ಅವನ ಹೆಸರಲ್ಲಿ ಅರ್ಚನೆ ಮಾಡಿಸಿದ್ರಿ, ಅದು ನನಗೆ ಮುಚ್ಚಿಡ್ತಾ ಇದ್ದೀರಾ.
ಏ, ನೀನ್ ತಪ್ಪು ತಿಳ್ಕೊಂಡಿದ್ಯಾ ಕಣೋ. ಅದೇನಾಯ್ತು ಅಂದ್ರೆ, ನಾವಿಬ್ರು ದೇವಸ್ಥಾನ ಇರುವಾಗ್ಲೇ ಅವ್ನು ನನ್ಗೆ ಫೋನ್ ಮಾಡಿದ್ದ, ಇವಳು ಎಲ್ಲಿದ್ದಾಳೆ ಅಂತ ಕೇಳೋದಕ್ಕೆ.
ಅದಕ್ಕೆ ನಾನು ಕಾಲ್ ರಿಸೀವ್ ಮಾಡಿ ನಾವು ದೇವಸ್ಥಾನಕ್ಕೆ ಬಂದಿದ್ದೀವಿ, ಬರಕ್ಕಾಗಲ್ಲ ಅಂತ ಹೇಳಿದ್ವಿ. ಅದಕ್ಕೆ ಅವನು ಹೇಳ್ದ, ಪರವಾಗಿಲ್ಲ ಬಿಡು, ನನ್ನ ಹೆಸರಲ್ಲಿ ಅರ್ಚನೆ ಮಾಡಿಸು ಅಂತ. ಕಟ್ ಮಾಡ್ದ. ಆಮೇಲೆ ಟನ್ ಅಂತ 50 ರೂಪಾಯಿ ಫೋನ್ ಪೇ ಮಾಡ್ದ. ಇವಳ ಅರ್ಚನೆ ಮಾಡಿಸಿದ್ದು.
ನೀನು ನನ್ನ ಹೆಸರು ಅರ್ಚನೆ ಮಾಡಿಸ್ಬೋದು ಹೋಗಿತ್ತು ತಾನೆ? ಅವತ್ತೇ ನಾನು ಹುಟ್ಟಿದ್ದಬ್ಬ ಅಂತ ನಿನಗೂ ಗೊತ್ತು. ನೀನು ಫಸ್ಟ್ ಫ್ರೆಂಡ್ ಆಗಿದ್ದು ನನಗೆ, ಆಮೇಲೆ ಅವನಿಗೆ. ನಮ್ಮನ್ನೆಲ್ಲ ಬಿಟ್ಟು ಅವನಿಗೆ ಮಾತ್ರ ಒಳ್ಳೇದಾಗ್ಲಿ ಅಂತ ಕೇಳಿದ್ಯಲ್ಲ, ಅದಕ್ಕೆ ಅವನಿಗೆ ಒಳ್ಳೇದಾಯ್ತು.
ಓ ಭ್ರಮೆ. ಅವನ್ಗೆ ಅವರಪ್ಪ ಕೇಳಿದ ತಕ್ಷಣ ಬೈಕ್ ಕಾರು ಕೊಟ್ರು. ಅದ್ರ ನೀ ವಯಸ್ಸಿಗೆ ಓಡಿಸ್ತಾನ? ಸುಮ್ನೆ ಅವನ ಹೆಸರಲ್ಲಿ ಅವರಪ್ಪ ಓಡಿಸ್ತಿದ್ದಾರೆ.
ಅದೇ ನಮ್ಮನೇಲಿ ಒಂದ್ ಸೈಕಲ್ ಕೊಡ್ಸಿ ಅಂದ್ರೆ ಹಿಂದೆ ಮುಂದೆ ನೋಡ್ತಾರೆ.
ಏನು ಮಾತಾಡ್ತಿದ್ಯಾ ನೀನು? ಇದಕ್ಕೆಲ್ಲ ದೇವ್ರ ಕಾರಣನಾ? ನಿನ್ಗೇನ್ ಗೊತ್ತಾ, ನಾನು ಅವನ ಜೊತೆ ಮಾತಾಡ್ಬಾರ್ದು, ಅವನ್ ಮನೆಗೆ ಹೋಗ್ಬಾರ್ದು, ಅವನ್ಗೆ ಒಳ್ಳೇದ್ ಬಯಸ್ಬಾರ್ದು. ಅವಾಗ ನಿಂಗೆ ಖುಷಿ ಆಗುತ್ತಲ್ವಾ? ಆಗ ನಾನು ಗುಡ್ ಗರ್ಲ್ ಗುಡ್ ಗರ್ಲ್ ಅನ್ಸ್ಕೋತೀನಿ ಅಲ್ವಾ?
ಆ ಥರ ಬುದ್ಧಿ ಎಲ್ಲ ಈ ವಯಸ್ಸಿಗೆ ಇಟ್ಕೋಬೇಡ. ನನ್ನ ಫ್ರೆಂಡ್ಸು ನಿನ್ ಫ್ರೆಂಡ್ಸ್ ಅಂತ ಏನಿಲ್ಲ. ಎಲ್ಗಾದ್ರೂ ಹೋಗ್ಬೋದು, ಯಾರ ಜೊತೆ ಆದ್ರೂ ಮಾತಾಡ್ಬೋದು.
ನೀನ್ ನನಗೆ ಹೇಳ್ಕೊಡ್ಬೇಕಾಗಿಲ್ಲ ನಾನು ಹೇಗಿರ್ಬೇಕು ಹೇಗಿರ್ಬಾರ್ದು ಅಂತ. ನನ್ನ ಫ್ರೆಂಡ್ಸು ನನ್ನ ಫ್ರೆಂಡ್ಸ್ ಆಗೇ ಇರ್ಬೇಕು. ಯಾರ ಮುಂದೆ ನನ್ನ ಬಿಟ್ಕೊಡ್ಬಾರ್ದು, ಎಲ್ಲರ ಮುಂದೆ ಹೊಗ್ಲೂಬೇಕು. ಯಾರ ಮುಂದೆ ಅವಮಾನ ಮಾಡಂಗಿಲ್ಲ, ಆಡ್ಕೊಳಂಗಿಲ್ಲ ಅಷ್ಟೇ.
ಇದನ್ನ ನೀನು ನಮ್ಮಿಂದ ಎಕ್ಸ್ಪೆಕ್ಟ್ ಮಾಡ್ಬೇಡ. ನಮ್ಮ ಇಷ್ಟ, ನಾವ್ ಯಾರ ಜೊತೆ ಬೇಕಾದ್ರೂ ಮಾತಾಡ್ತೀವಿ. ನಮ್ಗೆ ಯಾರು ಹೆಚ್ಚು ಅಲ್ಲ, ಕಡಿಮೆನೂ ಅಲ್ಲ. ಎಲ್ಲರೂ ಒಂದೇ ಕಡೆ ಅನ್ಕೊಂಡಿರೋದಕ್ಕಾಗಲ್ಲ. ಹೋಗ್ಲಿ ಪಾಪ ಅಂತ ಮಾತಾಡ್ಸಿದ್ರೆ ಕೊಪ್ತಾರಿಸ್ತೀಯ. ಮೊದ್ಲು ಒಳ್ಳೆ ಗುಣಗಳನ್ನ ಬೆಳೆಸ್ಕೊ. ಏ ಬಾರೆ ಹೋಗೋಣ. ಯಾವ್ದೋ ಒಂದ್ ಗಾದೆ ಇದೆಯಂತೆ, ಬಾರೆ.
ಏನ್ ಗಾದೆ ಅದನ್ನಾದ್ರೂ ಹೇಳ್ಬಿಟ್ಟು ಹೋಗಿ.
ಹಾ, ನೆನ್ಪಾದ್ಮೇಲೆ ಹೇಳ್ತೀನಿ.
ಅಂತ ಕೇಳೋಕೆ.
ಅವನ ಹೆಸರಲ್ಲಿ ಅರ್ಚನೆ ಮಾಡಿಸಿದ್ರಿ. ರೆಡಿ, ಆಕ್ಷನ್.
ದೇವಸ್ಥಾನಕ್ಕೆ ಹೋಗಿದ್ದು ಅವನ ಹೆಸರಲ್ಲಿ.
ಅವನ ಹೆಸರಲ್ಲಿ ಒಳ್ಳೇದಾಗ್ಲಿ ಅಂತ ಕೇಳೋದಕ್ಕೆ. ಆಕ್ಷನ್.
ಮಾಡ್ಸಿ ಅಂತ ಕಾಲ್ ಟಕ್ ಟಕ್ ಅಂತ ಕಟ್ ಮಾಡು.
Ready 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 ready. ಮಾಡಿಸಿ ಅಲ್ಲ, ಮಾಡು. ಅದಕ್ಕೆ ನಾನು ಫೋನ್ ರಿಸೀವ್.
ಹೆಸರಲ್ಲೂ ಮಾಡ್ಬೋದಾಗಿತ್ತಲ್ವಾ? ಅವತ್ತೇ ತಾನೇ ನನ್ನ ಹುಟ್ಟಿದವನು ಇದ್ದಿದ್ದು.
ನೀನು ಫಸ್ಟ್ ಫ್ರೆಂಡ್ ಆಗಿದ್ದು ನಮಗೆ, ಆಮೇಲೆ ಅವನಿಗೆ,
ನೀನು ಫಸ್ಟ್ ಫ್ರೆಂಡ್ ಆಗಿದ್ದು ನಮಗೆ, ಆಮೇಲೆ ಅವನಿಗೆ.
ಆಮೇಲೆ ಅವನಿಗೆ. ಹಾ, ಅಷ್ಟು ಹೇಳು. ನೀನು ನನ್ನ ಹೆಸರಲ್ಲೂ ಮಾಡ್ಬೋದಿತ್ತ? ನೀನು ನನ್ನ ಹೆಸರಲ್ಲೂ ಮಾಡ್ಬೋದಿತ್ತಲ್ವಾ?
ನೀನು ನನ್ನ ಹೆಸರಲ್ಲೂ ಮಾಡ್ಬೋದಾಗಿತ್ತು ಅಲ್ವಾ?
ನನ್ನ ಹುಟ್ಟಿದಬ್ಬನ ಅವತ್ತೇ ಇತ್ತು ತಾನೆ?
ನನ್ನ ಹುಟ್ಟಿದವನು ಅವತ್ತೇ ಇತ್ತು ತಾನೆ.
ಹಾ, ನೀನು ಫಸ್ಟ್ ಫ್ರೆಂಡ್ ಆಗಿದ್ದು ನಮಗೆ, ಆಮೇಲೆ ಅವನಿಗೆ.
ನೀನು ಫಸ್ಟ್ ಫ್ರೆಂಡ್ ಆಗಿದ್ದು ನಮಗೆ, ಆಮೇಲೆ ಅವನಿಗೆ.
ಹಾ, ಹೇಳ್ಕೊ. ನೀನು ನನ್ನ ಹೆಸರಲ್ಲೂ ಬರಲ್ವಾ ಡೈಲಾಗು? ಹೇಳ್ಕೊ ಹೇಳ್ಕೊ ಹೇಳ್ಕೊ.
ನೀ ನನ್ನ ಹೆಸರಲ್ಲೂ ಮಾಡ್ಬೋದಾಗಿತ್ತಲ್ಲ ಅವತ್ತೇ. ಅವತ್ತೇ
ನನ್ನ ಹುಟ್ಟಿದ ಹಬ್ಬನ ಅವತ್ತೇ ಇತ್ತು ತಾನೆ?
ನನ್ನ ಹುಟ್ಟಿದವನು ಅವತ್ತೇ ಇತ್ತು ಅಂತ ನಿನಗೆ ಗೊತ್ತು.
ಹಿಂಗಿಂಗೆಲ್ಲ ಸುಮ್ ಸುಮ್ನೆ ಕೈ ಯೂಸ್ ಮಾಡಬಾರ್ದು. ನನ್ನ ಹುಟ್ಟಿದ ಹಬ್ಬನ ಅವತ್ತೇ ಇತ್ತು ತಾನೆ?
ನನ್ನ ಹುಟ್ಟಿದವನು ಅವತ್ತೇ ಇತ್ತು ತಾನೆ.
ನೀನು ಫಸ್ಟ್ ಫ್ರೆಂಡ್ ಆಗಿದ್ದು ಅವನ್ಗೆ.
ನೀನು ಫಸ್ಟ್ ಫ್ರೆಂಡ್ ಆಗಿದ್ದು ನಮಗೆ, ಅವತ್ತೇ ನನ್ನ ಹುಟ್ಟಿದವನು ಇತ್ತು ಅಂತ ನಿನಗೆ ಗೊತ್ತು ತಾನೆ.
ನೀನ್ ಫಸ್ಟ್ ಫ್ರೆಂಡ್ ಆಗಿದ್ದು.
ನೀನು ಫಸ್ಟ್ ಫ್ರೆಂಡ್ ಆಗಿದ್ದು ನಮಗೆ, ಆಮೇಲೆ ಅವನಿಗೆ.
ಕರೆಕ್ಟಾಗಿ ಹೇಳು. ಕೈ ಸಿಂಕ್ ಆಗ್ಬೇಕು ಡೈಲಾಗ್. ರೆಡಿ ರೆಡಿ, ಹೇಳು. ನೀನು ನನ್ನ ಹೆಸರಲ್ಲೂ ಜೋರಾಗಿ ಹೇಳು, ನಿಂದೆ ಡೈಲಾಗ್ ಹೇಳ್ಕೊಳು.
ನೀನ್ ನನ್ನ ಹೆಸರು ಅರ್ಚನೆ ಮಾಡಿಸ್ಬೋದಾಗಿತ್ತು ತಾನೆ.
ಹಾ, ನನ್ನ ಹುಟ್ಟಿ ಏನು ಕಾನ್ಸೆಪ್ಟ್ ಏನು? ನೀನು ಹುಟ್ಟಿದಬ್ಬ
ನಾನು ಹುಟ್ಟಿದವನು ಅವತ್ತೇ ಇತ್ತು ಅಂತ ನಿನಗೆ ಗೊತ್ತು ತಾನೆ. ನೀನು ಫಸ್ಟ್ ಫ್ರೆಂಡ್ ಆಗಿದ್ದು ನನಗೆ.
ಕಾನ್ಫಿಡೆಂಟ್ ಆಗಿರೋ. ನೀನು ಫಸ್ಟ್ ಫ್ರೆಂಡ್ ಆಗಿದ್ದು ನನಗೆ. ಕಳ್ಳ ಕಳ್ಳ ಅಂತ ಮಾಡ್ಬೇಡ.
ನೀನು ಫಸ್ಟ್ ಫ್ರೆಂಡ್ ಆಗಿದ್ದು ನನಗೆ, ಆಮೇಲೆ ಅವನಿಗೆ.
ಹಾ, ಹೇಳ್ಕೊ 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 ಹೇಳು.
ನೀನು ನನ್ನ ಹೆಸರು ಅರ್ಚನೆ ಮಾಡಿಸ್ಬೋದಾಗಿತ್ತು ಅಲ್ವಾ? ನನ್ನ ಹುಟ್ಟಿದವನು ಅವತ್ತಿತ್ತು ಅಂತ ನಿನಗೆ ಗೊತ್ತು ತಾನೆ.
ನೀನು ಫಸ್ಟ್ ಫ್ರೆಂಡ್ ಆಗಿ ತಲೆಗೆ ಹಾಕೊಳ್ಳೋ ಡೈಲಾಗ್, ಕಾನ್ಸೆಪ್ಟ್ ತಲೆಗೆ ಹಾಕೋಬೇಕು. ಬೈಯಾಟ್ ಮಾಡ್ಕೋಬಾರ್ದು, ಕಾನ್ಸೆಪ್ಟ್ ತಲೆಗೆ ಹಾಕೋಬೇಕು.
ನೀನು ಫಸ್ಟ್ ಫ್ರೆಂಡ್ ಆಗಿದ್ದು ನನಗೆ, ಆಮೇಲೆ ಅವನಿಗೆ.
ನಮಗೆಲ್ಲ ನನಗೆ.
ನನಗೆ, ಆಮೇಲೆ ಅವನಿಗೆ.
ಹಾ, ಹೇಳ್ಕೊ ಹೇಳ್ಕೊ.
ನೀನ್ ನನ್ನ ಹೆಸರು ಅರ್ಚನೆ ಮಾಡ್ಬೋದಾಗಿತ್ತು ಅಲ್ವಾ? ಅವತ್ತೇ ನಾನು ಹುಟ್ಟಿದವ ಅಂತ ನಿನಗೂ ಗೊತ್ತು ಅಲ್ವಾ? ನೀನು ಫಸ್ಟ್ ಫ್ರೆಂಡ್ ಆಗಿದ್ದು ನನಗೆ, ಆಮೇಲೆ ನೀನು ಫಸ್ಟ್ ಫ್ರೆಂಡ್ ಆಗಿದ್ದು ನನಗೆ, ಆಮೇಲೆ ಅವನಿಗೆ
ನಮಗೆಲ್ಲ ಕಣೋ, ನನಗೆ. ರೆಡಿ ರೆಡಿ ಸರ್, ರೆಡಿ.
ಅಂತ ನಿನಗೂ ಗೊತ್ತು.
ನೀನು ಫಸ್ಟ್ ಫ್ರೆಂಡ್ ಆಗಿದ್ದು. ರೆಡಿ ರೆಡಿ, ಮರಿಬೇಡ ಕಣೋ. ಆಕ್ಷನ್. ಆ ಫಸ್ಟಾ? ನೀನು ನನ್ನ ಹೆಸರಲ್ಲಿ ಅರ್ಚನೆ ಮಾಡ್ಬೋದಾಗಿತ್ತು ತಾನೇ? ಮಾಡಿಸ್ಬೋದಾಗಿತ್ತು ತಾನೇ? Action action.
ನೀನು ನನ್ನ ಹೆಸರು ಅರ್ಚನೆ ಮಾಡಿಸ್ಬೋದು ಹೋಗಿತ್ತು ತಾನೆ.
Ready ready ready. Fumble. Action.
ನೀನ್.
ಜೋರಾಗಿ ಮಾತಾಡು. ಆಕ್ಷನ್.
ಓ ಭ್ರಮೆ. ಅವನ್ಗೆ ಅವರಪ್ಪ ಕೇಳಿದ ತಕ್ಷಣ.
ಆಕ್ಷನ್.
ಓ.
ಇಷ್ಟ, ನಾವ್ ಯಾರ ಜೊತೆ ಬೇಕಾದ್ರೂ ಮಾತಾಡ್ತೀವಿ.
ನಮ್ಗೆ ಯಾರು ಹೆಚ್ಚು ಇಲ್ಲ, ಕಡಿಮೆನೂ ಅಲ್ಲ.